ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ, ಭಾನುವಾರದ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ರೋಹಿಣಿ ವಿಷಯ ಗೊತ್ತಾಗಿ ಎಲ್ಲರೂ ರೋಹಿಣಿನ ಮನೆಯಿಂದ ಹೊರಗೆ ಹಾಕಿರೋ ಹಾಗೆ ಕನಸನ್ನು ಕಂಡು ರೋಹಿಣಿ ಬೆಚ್ಚಿ ಬೀಳ್ತಾಳೆ. ಇಲ್ಲ, ಇನ್ನೇ ನಾನು ಹೀಗೆ ಮಾಡಿದರೆ ಆಗಲ್ಲ, ಕ್ರಿಶ್ ಮತ್ತು ನಮ್ಮಮ್ಮನ್ನ ಬೇಗ ಮನೆಯಿಂದ ಹೊರಗಡೆ ಕಳಿಸ್ಬೇಕು ಅಂತ ರೋಹಿಣಿ ಪ್ಲ್ಯಾನ್ ಮಾಡಿಕೊಂಡು ಬರ್ತಾಳೆ. ಈ ಕಡೆ ಶಾಂತಿ ಕ್ರಿಶ್ ಮತ್ತು ಆ ಹೆಂಗಸನ್ನ ಮನೆಯಿಂದ ಹೊರಗಡೆ ಆಗಬೇಕು ಅಂತ ರೋಹಿಣಿ ಹತ್ರ ಪ್ಲ್ಯಾನ್ ಕೇಳೋದಕ್ಕೆ ಬರ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅತ್ತೆ ನೀವು ಹೀಗೆಲ್ಲ ಅವರನ್ನು ಹೊರಗಡೆ ಹಾಕಿದರೆ ಸೂರ್ಯನಿಗೆ ಡೌಟ್ ಬರುತ್ತೆ. ಅವರನ್ನು ಮನೆಗೆ ಕರ್ಕೊಂಡು ಬಂದಿರೋದೇ ಸೂರ್ಯ. ನೀವೇನಾದರೂ ಅವರನ್ನು ಮನೆಯಿಂದ ಹೊರಗಡೆ ಹಾಕಬೇಕು ಅಂದ್ಕೊಂಡ್ರೆ ಸೂರ್ಯ ಇನ್ನೂ ಒಂದು ವಾರ ಇಲ್ಲೇ ಇಟ್ಕೊಳ್ತಾನೆ ಅಂತ ರೋಹಿಣಿ ಹೇಳಿದಾಗ ಶಾಂತಿ ಹೇಳ್ತಾಳೆ, ಹೌದಮ್ಮ ರೋಹಿಣಿ, ಅವನು ಹಾಗೆ ಮಾಡಿದರೂ ಮಾಡ್ಬೋದು, ಅವನ ಬುದ್ಧಿನ ಹೇಳೋದಿಕ್ಕಾಗಲ್ಲ, ಇವಾಗ ನಾನು ಏನು ಮಾಡಲಿ ಅಂತ ಶಾಂತಿ ಯೋಚನೆ ಮಾಡ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅತ್ತೆ ಅವರನ್ನು ಹೊರಗಡೆ ಹಾಕೋದಕ್ಕೆ ನನ್ನ ಹತ್ರ ಒಂದು ಒಳ್ಳೆ ಪ್ಲ್ಯಾನ್ ಇದೆ ಅಂತ ಹೇಳಿದಾಗ ಶಾಂತಿ ಏನಮ್ಮ ಹೇಳೋದು ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಅತ್ತೆ ಮನೆಗೆ ಬಂದೆ ಗೆಸ್ಟನ್ನು ಮಾತಾಡಿಸ್ದೆ ಅವ್ರ ಪಾಡಿಗೆ ಅವರನ್ನು ಇರೋದಕ್ಕೆ ಬಿಟ್ಟರೆ ಅವ್ರಿಗೂ ಒಂಥರ ಮುಜುಗರ ಆಗುತ್ತೆ. ನಮ್ಮ ಮನೇಲಿ ಅವರನ್ನು ಯಾರೂ ಮಾತಾಡಿಸ್ಬಾರ್ದು ಅಂದರೆ ನಾವೆಲ್ಲರೂ ಮನೆಯಿಂದ ಸ್ವಲ್ಪ ದೂರ ಹೋಗೋಣ, ಅವರಿಬ್ಬರನ್ನೇ ಇಲ್ಲಿ ಬಿಟ್ಟು ಬಿಡೋಣ, ಇದರಿಂದ ಮುಜುಗರ ಆಗಿ ತನ್ನಿಂದ ತಾನಾಗಿ ಅವರೇ ಮನೆ ಬಿಟ್ಟು ಹೋಗ್ತಾರೆ ಅಂತ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಅಲ್ಲಮ್ಮ ರೋಹಿಣಿ, ನಮ್ಮನೆಗೆ ಬಂದಿರೋದು ಅವರು, ಅವ್ರಿಗೆ ಹೆದರ್ಕೊಂಡು ನಾವು ಮನೆ ಬಿಟ್ಟು ಹೋಗಬೇಕಾ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಸೂರ್ಯ ಮೀನಾ ಇಬ್ಬರು ಮನೇಲಿಲ್ಲ, ಅವರಿಬ್ಬರು ಮನೆಗೆ ಬರೋದಕ್ಕಿಂತ ಮುಂಚೆ ಇವರನ್ನ ಮನೆಯಿಂದ ಹೊರಗಡೆ ಕಳಿಸ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಹೌದಮ್ಮ ರೋಹಿಣಿ, ಇದು ಒಳ್ಳೆ ಐಡಿಯಾ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅದೆಲ್ಲ ಸರಿ ಅತ್ತೆ, ಆದರೆ ಮಾವ ಮನೇಲೇ ಇದ್ದಾರಲ್ಲ, ಮಾವ ಮನೇಲೇ ಇರುವಾಗ ಇವರನ್ನ ಹೊರಗಡೆ ಹೇಗೆ ಕಳಿಸೋದು ಅಂತ ರೋಹಿಣಿ ಕೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಹೌದು ಏನು ಮಾಡೋದು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅತ್ತೆ ನೀವೇ ಅವರನ್ನು ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗಿ ಅಂತ ಹೇಳಿದಾಗ ಶಾಂತಿ, ನಾನೆಲ್ಲಿಗೆ ಹೊರಗಡೆ ಕರ್ಕೊಂಡು ಹೋಗೋದು ಅವರನ್ನು ಅಂತ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅದೆಲ್ಲ ಗೊತ್ತಿಲ್ಲ ಅತ್ತೆ, ನೀವೇನಾದರೂ ಮಾಡಿ ಮಾವನ್ನ ಮನೆಯಿಂದ ಹೊರಗಡೆ ಯಾವುದಾದ್ರೂ ದೇವಸ್ಥಾನ ಕರ್ಕೊಂಡು ಹೋಗಿ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಸರಿ ಬಿಡಮ್ಮ, ಅವರನ್ನು ನಾನೇನಾದರೂ ಮಾಡಿ ನೋಡ್ಕೊಳ್ತೀನಿ, ನೀನು ನಿನ್ನ ಪ್ಲ್ಯಾನ್ನ ಮುಂದುವರ್ಸು ಅಂತ ಹೇಳಿ ಶಾಂತಿ ರಂಗನಾಥ್ ಹತ್ರ ಬಂದು, ರೀ ನಡೀರಿ ಆಚೆ ಹೋಗಿ ಬರೋಣ ಅಂತ ಹೇಳಿದಾಗ ರಂಗನಾಥ್ ಕೇಳ್ತಾನೆ, ಎಲ್ಲಿಗೆ ಹೋಗೋದು ಅಂತ ಕೇಳಿದಾಗ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಏ ಶಾಂತಿ, ಪಕ್ಕದಲ್ಲಿರೋ ದೇವಸ್ಥಾನಕ್ಕೆ ಹೋಗಿ ಬರೋದಕ್ಕೆ ನಿನಗೊಂದು ಬಾಲ ಬೇಕೇನೆ, ನೀನೇ ಹೋಗ್ಬಿಟ್ಟು ಬಾ ಅಂತ ರಂಗನಾಥ್ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಇಲ್ಲೇ ಇರೋ ದೇವಸ್ಥಾನಕ್ಕೆ ನಾನು ನಿಮ್ಮನ್ನು ಕರೀತಾ ಇಲ್ಲ, ನಾನು ದೂರದಲ್ಲಿರೋ ದೇವಸ್ಥಾನಕ್ಕೆ, ನಮ್ಮ ಮನೆ ದೇವರ ದೇವಸ್ಥಾನಕ್ಕೆ ಹೋಗಿ ಬರ್ತಿದ್ದೀನಿ, ಅದಕ್ಕೆ ನಿಮ್ಮನ್ನು ಕರಿತಿದ್ದೀನಿ ಅಂತ ಶಾಂತಿ ಹೇಳ್ತಾಳೆ.
ಆಗ ಶಾಂತಿ ಹೇಳ್ತಾಳೆ, ಮನೋಜನ್ಗೇನಾದರೂ ಕೆಲಸ ಸಿಕ್ಕಿದ್ರೆ ನಾನು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹರಕೆ ಹೊತ್ತಿದ್ದೀನಿ, ಅದಕ್ಕೆ ಹೊರಗೆ ಹೋಗಬೇಕು ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಹರಕೆ ಹೊರುವಾಗ ನನ್ನ ಹತ್ರ ಏನಾದರೂ ಕೇಳಿದ್ಯಾ? ಈ ಹೆಂಗಸರಿಗೆಲ್ಲ ಒಂದು ಒಳ್ಳೆ ಅಭ್ಯಾಸ ಆಗಿಬಿಟ್ಟಿದೆ, ಎಲ್ಲಿಗಾದರೂ ಹೋಗಬೇಕಂದ್ರೆ ಒಂದು ಸುಳ್ಳು ನೆಪ ಹೇಳಿಬಿಡ್ತಾರೆ ಅಂತ ರಂಗನಾಥ್ ಶಾಂತಿಗೆ ಬೈತಾರೆ. ಆಗ ಶಾಂತಿ ಹೇಳ್ತಾಳೆ, ಏನ್ರಿ ನೀವು ಅತ್ತೆ ಥರನೇ ಮಾತಾಡ್ತಿದ್ದೀರಲ್ಲ, ನನ್ನ ಮಗನ ಜೀವನ ಚೆನ್ನಾಗಿರಬೇಕು ಅಂತ ತಾನೇ ನಾನು ಹರಕೆ ಹೊತ್ತಿರೋದು, ನಿಮಗೂ ನಿಮ್ಮ ಮಗನ ಜೀವನ ಚೆನ್ನಾಗಿರಬೇಕು ಅಂತ ಅನ್ಸಲ್ವಾ ಅಂತ ಶಾಂತಿ ಕೇಳ್ತಾಳೆ. ಅದೇ ಆ ಸೂರ್ಯನ ಬಗ್ಗೆ ಏನಾದರೂ ಹರಕೆ ಹೊತ್ತಿದ್ರೆ ಎದ್ದು ಬಿದ್ದು ಓಡ್ಬರ್ತಿದ್ರಿ ಅಲ್ವಾ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಅಮ್ಮ ಸಕ್ಕರೆ ಬೈಲು ಶಾಂತಮ್ಮ, ಶುರು ಮಾಡಬೇಡ ನಿನ್ನ ಪುರಾಣನ, ನಿನಗೆ ದೇವಸ್ಥಾನಕ್ಕೆ ತಾನೇ ಬರಬೇಕು, ಸರಿ ಬರ್ತೀನಿ ನಡಿ ಹೋಗೋಣ ಅಂತ ರಂಗನಾಥ್ ಹೇಳ್ತಾನೆ. ಸರಿ ರೆಡಿ ಆಗ್ತೀನಿ ಅಂತ ರಂಗನಾಥ್ ರೂಮ್ಗೆ ಹೋದಾಗ ರೋಹಿಣಿ ಅತ್ತೆ ಹತ್ರ ಓಡ್ ಬಂದು, ಅತ್ತೆ ನೀವು ಅಂತೂ ಸೂಪರ್ ಬಿಡಿ ಅಂತ ಹೇಳಿದಾಗ, ಸರಿ ರೋಹಿಣಿ ನಾನು ದೇವಸ್ಥಾನಕ್ಕೆ ರೆಡಿ ಆಗ್ತೀನಿ ಅಂತ ಶಾಂತಿ ಹೋಗ್ತಾರೆ. ಅದೇ ಸಮಯಕ್ಕೆ ಸೂರ್ಯ ಅಪ್ಪೋ ಅಪ್ಪೋ ಅಂತ ಕೂಗ್ತಾ ಮನೆಗೆ ಬರ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಏನೋ ಕಣೋ ಕಂದ, ಕೆಲ್ಸಕ್ಕೆ ಹೋಗಿಲ್ವಾ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಇವಾಗ ತಾನೇ ಒಂದು ಟ್ರಿಪ್ ಇತ್ತು, ಇವಾಗ ಹೋಗಬೇಕು ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ನಾನೇ ನಿನ್ಗೊಂದು ಟ್ರಿಪ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿದಾಗ ಸೂರ್ಯ ಟ್ರಿಪ್ಪ ಎಲ್ಲಿಗೆ ಹೋಗಬೇಕಪ್ಪ ಅಂತ ಕೇಳಿದಾಗ, ಅದೇ ಕಣೋ ನಿಮ್ಮ ಅಮ್ಮ ಏನೋ ಹರಕೆ ಹೊತ್ಕೊಂಡಿದ್ರಂತೆ ಆ ಮನೋಜ್ನ ಬಗ್ಗೆ, ಅದಕ್ಕೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದರು ಅಂತ ಹೇಳಿದಾಗ ಆಗ ಸೂರ್ಯ ಹೇಳ್ತಾನೆ, ಯಾಕಪ್ಪ ಅಷ್ಟು ದೂರ ಹೋಗಬೇಕು, ಯಾಕೆ ಈ ಊರಲ್ಲಿರೋ ದೇವರುಗಳೆಲ್ಲ ನಮ್ಮ ಮನೋಜನ್ಗೇನು ಸಹಾಯನ ಒಳ್ಳೆಯದನ್ನು ಮಾಡಲ್ವಾ ಅಂತ ಸೂರ್ಯ ಕೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ರೀ ಬೇಡದೇ ಇರೋದನ್ನೆಲ್ಲ ಮಾತಾಡಬೇಡಿ ಅಂತ ಹೇಳಿ ಇವನಿಗೆ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಸುಮ್ಮನಿರೋ ಸೂರ್ಯ, ಮನೋಜನ್ಗೆ ಒಳ್ಳೇದಾದರೆ ಏನೋ ಹರಕೆ ಹೊತ್ತಿದ್ಲಂತೆ, ನಾವು ಬೇಗ ಹೋಗಿ ಬರ್ತೀವಿ ಅಂತ ರಂಗನಾಥ್ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅಪ್ಪೋ ನನಗೊಂದು ಸಣ್ಣ ಬಾಡಿಗೆ ಇದೆ, ಅದನ್ನು ಮುಗಿಸ್ಕೊಂಡು ನಾನೇ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಸರಿನಪ್ಪ ನಾನು ನಿನ್ನ ಬರುವಿಕೆಗೆ ಕಾಯ್ತಾ ಇರ್ತೀನಿ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ರೀ ಇವನು ಬಂದರೆ ಏನಾದರೂ ಒಂದು ಕೆಟ್ಟದ್ದು ಮಾಡ್ತಾನೆ ಇರ್ತೀನಿ, ಅವನು ಬೇಡ ನಾವೇ ಇಬ್ಬರು ಹೋಗಿ ಬರೋಣ ಅಂತ ಶಾಂತಿ ಹೇಳ್ತಾಳೆ. ನಾವು ಬಸ್ಸಲ್ಲೇ ಹೋಗಿ ಬರೋಣ, ಇವನು ಕಾರ್ ಬೇಡ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಸರಿನಪ್ಪ ನಾವು ಬಸ್ಸಲ್ಲಿ ಹೋಗಿ ಬಿಟ್ಟು ಬರ್ತೀವಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಪ್ಪೋ ಬಸ್ಸಲ್ಲಿ ಹೋದರೆ ಶಾಂತಿ ಮಾತ್ರ ನೆಮ್ಮದಿಯಾಗಿರ್ತಾಳೆ, ಆದರೆ ನಿಮಗೆ ನೆಮ್ಮದಿನ ಹಾಳು ಮಾಡಿಬಿಡ್ತಾರೆ ಈ ಸಕ್ಕರೆ ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ನಮ್ಮ ವಿಷಯಕ್ಕೆ ನೀನು ಬರಬೇಡ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಪ್ಪೋ ನನಗೇನೋ ಮಿಸ್ ಹೊಡಿತಿದೆ, ಇಲ್ಲೇನೋ ತಪ್ಪು ನಡೀತಿದೆ ಅಂತ ನನಗೆ ಅನ್ನಿಸ್ತಿದೆ, ಒಂದು ನಿಮಿಷ ಇರಪ್ಪ, ಈ ಪೌಡ್ರಮ್ಮ ನಿಮ್ಮ ಜೊತೆ ದೇವಸ್ಥಾನಕ್ಕೆ ಬರಲ್ವಾ, ಏ ಪೌಡ್ರಮ್ಮ ನೀನು ದೇವಸ್ಥಾನಕ್ಕೆ ಹೋಗಲ್ವಾ ಅಂತ ಸೂರ್ಯ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ ನಾನು ದೇವಸ್ಥಾನಕ್ಕೆ ಹೋಗಲ್ಲ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏ ಸೂರ್ಯ ನಿನಗೆ ಯಾಕೋ ಇದೆಲ್ಲ ಅಧಿಕ ಪ್ರಸಂಗ, ಹೋಗಿ ನಿನ್ನ ಕೆಲಸನ ನೋಡ್ಕೋ ಹೋಗು ಅಂತ ರೋಹಿಣಿಗೆ ಅಲ್ಲೇ ಕಣ್ಣಲ್ಲಿ ಸನ್ನೆ ಮಾಡಿ ಹೊರಗಡೆ ಹೋಗೋದಕ್ಕೆ ಶಾಂತಿ ಹೇಳ್ತಾಳೆ. ಅಲ್ಲಿಂದ ಶಾಂತಿ ರಂಗನಾಥ್ ದೇವಸ್ಥಾನಕ್ಕೆ ಹೋಗ್ತಾರೆ. ರೋಹಿಣಿ ಮನೇಲೇ ಇರ್ತಾಳೆ. ಸೂರ್ಯ ಸಹ ಬಾಡಿಗೆಗೆ ಹೋಗ್ತಾನೆ. ಆಗ ರೋಹಿಣಿ ಅಂದ್ಕೊಳ್ತಾಳೆ, ಅಬ್ಬ ಸದ್ಯ ಎಲ್ಲರೂ ಮನೆಯಿಂದ ಹೊರಗೋದ್ರು ಅಂತ ತುಂಬ ಖುಷಿಯಿಂದ ರೋಹಿಣಿ ಇರ್ತಾಳೆ. ಅಷ್ಟರಲ್ಲೇ ಸೂರ್ಯ ಪುನಃ ಮನೆಗೆ ಬರ್ತಾನೆ. ಬಾಡಿಗೆ ಕ್ಯಾನ್ಸಲ್ ಆಯಿತು ಅಂತ ಸೂರ್ಯನ ನೋಡಿ ರೋಹಿಣಿಗೆ ಶಾಕ್ ಆಗುತ್ತೆ. ಅಯ್ಯೋ ದೇವ್ರೆ, ಇವನು ಮನೆಗೆ ಬಾಡಿಗೆಗೆ ಹೋದ ಅಂದ್ಕೊಂಡ್ರೆ ಮತ್ತೆ ವಾಪಸ್ ಬಂದುಬಿಟ್ನಲ್ಲ ಅಂತ ರೋಹಿಣಿ ತುಂಬಾ ಟೆನ್ಷನ್ ಮಾಡ್ಕೊಳ್ತಾಳೆ. ಸೂರ್ಯ ಬಂದ ಕೂಡಲೇ ಕ್ರಿಶ್ ಸೂರ್ಯನ ಹತ್ರ ಓಡ್ ಬಂದು, ಅಂಕಲ್ ಅಂಕಲ್ ನಾನು ಫಿಲ್ಮ್ ನೋಡಬೇಕು ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನೀನು ಹೇಗಪ್ಪ ಫಿಲ್ಮ್ ನೋಡ್ತೀಯಾ, ನಿನ್ನ ಕಣ್ಣಿಗೆ ಬ್ಯಾಂಡೇಜ್ ಕಟ್ಟಿದಾರಲ್ಲಪ್ಪ ಅಂತ ಹೇಳಿದಾಗ ಕ್ರಿಶ್ ಹೇಳ್ತಾನೆ, ಅಂಕಲ್ ನಾನು ಕಿವಿಯಲ್ಲಿ ಕೇಳಿಸ್ಕೊಳ್ತೀನಿ, ಇಲ್ಲ ಅಂದರೆ ಎಲ್ಲಾದರೂ ಹೊರಗಡೆ ಸುತ್ತಾಡ್ಕೊಂಡು ಬರೋಣ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಪುಟ ನೀನು ಮೊದಲು ಸರಿಯಾಗು, ನೀನು ಸರಿಯಾದ ತಕ್ಷಣ ನಿನ್ನ ಕಣ್ಣಿನ ಬ್ಯಾಂಡೇಜ್ ತೆಗ್ದ ತಕ್ಷಣ ನಿನ್ನನ್ನು ಊರೆಲ್ಲ ಸುತ್ತಾಡ್ಸ್ಕೊಂಡು ಬರ್ತೀನಿ ಅಂತ ಹೇಳ್ತಾನೆ. ಈ ಕಡೆ ರೋಹಿಣಿ ಪೂಜನಿಗೆ ಫೋನ್ ಮಾಡಿ, ಪೂಜಾ ಈ ಸೂರ್ಯ ಹೋದ ಅಂತ ಅಂದ್ಕೊಂಡ್ರೆ ಮತ್ತೆ ಪುನಃ ಮನೆಗೆ ಬಂದುಬಿಟ್ಟಿದ್ದಾನೆ, ಮನೆಯಲ್ಲಿರೋರ್ನೆಲ್ಲ ಹೊರಗಡೆ ಕಳಿಸಿ ಆಯಿತು, ಆದರೆ ಈ ಸೂರ್ಯ ಮಾತ್ರ ಮತ್ತೆ ಮನೆಗೆ ಒಕ್ಕರ್ಸ್ಕೊಂಡಿದ್ದಾನೆ, ಏನು ಮಾಡಲಿ ಅಂತ ರೋಹಿಣಿ ಕೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಯಾರೋ ಕಾರ್ ಬುಕ್ ಮಾಡಿದ್ರು ಅಂತ ಹೇಳ್ದಲ್ಲ ಅಂತ ಹೇಳಿದಾಗ, ಹೌದು ಆದರೆ ಅದು ಕ್ಯಾನ್ಸಲ್ ಆಯಿತು ಅಂತ ಮತ್ತು ಪುನಃ ಮನೆಗೆ ಬಂದ ಅಂತ ರೋಹಿಣಿ ಹೇಳಿದಾಗ, ಸರಿ ಕಣೆ, ನಾನು ಇವಾಗಲೇ ನನ್ನ ಫ್ರೆಂಡ್ಗೆ ಹೇಳಿ ಮತ್ತೆ ಏನಾದರೂ ಕಾರ್ ಬುಕ್ ಮಾಡಿಸ್ತೀನಿ, ಆವಾಗ ಅವನು ಮನೆಯಿಂದ ಹೊರಗಡೆ ಹೋಗ್ತಾನೆ ಅಂತ ಪೂಜಾ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಅದೇ ಸಮಯಕ್ಕೆ ಸೂರ್ಯನಿಗೆ ಬಾಡಿಗೆಗಂತ ಫೋನ್ ಬರುತ್ತೆ. ಆಗ ಸೂರ್ಯ ಅಮ್ಮನ ಹತ್ರ ಹೇಳ್ತಾನೆ, ಅಮ್ಮ ನನಗೆ ಒಂದು ಫೋನ್ ಬಂತು, ಒಂದು ಬಾಡಿಗೆ ಇತ್ತು, ನಾನು ಹೊರಗಡೆ ಹೋಗಿ ಬರ್ತೀನಿ, ಕೃಷ್ಣ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿ ಸೂರ್ಯ ಹೊರಗಡೆ ಹೋಗ್ತಾನೆ. ಸೂರ್ಯ ಹೋದ ಕೂಡಲೇ ರೋಹಿಣಿ, ಅಬ್ಬ ಸದ್ಯ ಇವನು ಹೋಗ್ಬಿಟ್ಟ ಅಂಥೇಳಿ ಹೊರಗಡೆಯಿಂದ ಲಾಕ್ ಮಾಡಿ ಬಂದು, ಅಮ್ಮ ನಿನಗೇನು ಬುದ್ಧಿ ಇದೆಯಾ ಇಲ್ವಾ, ನಾನು ಈ ಮನೇಲಿ ಬಾಳಬೇಕು ಅಂತ ಮಾಡಿದ್ಯಾ ಇಲ್ವಾ, ನಿನ್ಗೇನು ಅಂದ್ಕೊಂಡಿದ್ಯಾ ಅಂತ ರೋಹಿಣಿ ಅಮ್ಮನಿಗೆ ಬೈತಾಳೆ. ಆಗ ರೋಹಿಣಿ ಅಮ್ಮ ಹೇಳ್ತಾರೆ, ಹಿರೇ ಕಲ್ಯಾಣಿ ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಳ್ತಿದ್ಯಾ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಈ ಥರ ನನ್ನನ್ನು ಕೊಲ್ಲೋ ಬದಲು ಒಂದೇ ಸಲ ನಿನ್ನ ಕೈಯಾರೆ ನನ್ನನ್ನು ಸಾಯಿಸಿಬಿಡು ಅಂತ ರೋಹಿಣಿ ಹೇಳ್ತಾಳೆ. ಆಗ ರೋಹಿಣಿ ಅಮ್ಮ ಹೇಳ್ತಾರೆ, ಯಾಕೆ ಈ ಥರ ಮಾತಾಡ್ತಿದ್ಯಾ, ನಾನೇನು ನಿನ್ನ ಬಾಳನ್ನು ಹಾಳು ಮಾಡ್ತಿದ್ದೀನಾ, ನಮ್ಮ ಕ್ರಿಶ್ಗೋಸ್ಕರ ನಾನು ಇಲ್ಲಿಗೆ ಬಂದಿರೋದು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅದೇ ಯಾಕಮ್ಮ ನೀನು ಬೆಂಗಳೂರಿಗೆ ಬರೋಕ್ಕೆ ಹೋದೆ ಅಂತ ಹೇಳಿದಾಗ ರೋಹಿಣಿ ಅಮ್ಮ ಹೇಳ್ತಾಳೆ, ಬೆಂಗಳೂರಿಗೆ ಬರದೆ ಏನು ಮಾಡಲಿ, ನಮ್ಮ ಕ್ರಿಶ್ ಪರಿಸ್ಥಿತಿ ನೋಡಿದ್ಯಲ್ಲ, ಅವಳನ್ನು ಬೇಗ ಬೆಂಗಳೂರು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು ಅಂತ ಹೇಳ್ತಾರೆ. ಆ ಸಮಯದಲ್ಲಿ ನಾನು ನನ್ನ ಮೊಮ್ಮಗನ ನೋಡ್ಲಾ ಅಥವಾ ನಿನ್ನ ಬಾಳನ್ನು ನೋಡ್ಲಾ? ಅದೇ ಸಮಯಕ್ಕೆ ಸೂರ್ಯ ಮೀನಾ ಬಂದು ನನಗೆ ಸಿಕ್ಕಿದ್ದು, ಅವ್ರಿಗೇನಾದರೂ ಹೇಳೋಕ್ಕೆ ಹೋದರೆ ಅವ್ರಿಗೆ ಅನುಮಾನ ಬರುತ್ತೆ ಅಂತ ಅವ್ರ ಜೊತೆ ಬಂದುಬಿಟ್ಟೆ, ನಾನೇನು ಮಾಡಲಿ ಅಂತ, ನನಗೆ ಯಾರೂ ಇಲ್ಲ ಅಂತ ರೋಹಿಣಿ ಅಮ್ಮ ಅಳ್ತಾರೆ. ಆಗ ರೋಹಿಣಿಗೆ ಒಂಥರ ಸಂಕಟ ಆಗುತ್ತೆ. ಯಾಕಮ್ಮ ನಾನಿಲ್ವಾ ನಿನಗೆ ಅಂತ ಕೇಳ್ತಾಳೆ. ಆಗ ರೋಹಿಣಿ ಅಮ್ಮ ಹೇಳ್ತಾಳೆ, ನೀನಿರೋದನ್ನು ನೋಡ್ತಾ ಇದ್ದೀನಿ, ಒಂದು ವೇಳೆ ನಾಳೆ ಏನಾದರೂ ನಾನು ಸತ್ತು ಹೋಗಿಬಿಟ್ರೆ ಆ ಮಗುನ ಎಲ್ಲಿ ಕರ್ಕೊಂಡು ಹೋಗಿ ಅನಾಥಾಶ್ರಮಕ್ಕೆ ಹಾಕ್ಬಿಡ್ತೀಯೋ ಏನೋ ಅಂತ ನನಗಂತೂ ಸಂಕಟ ಆಗ್ತಿದೆ ಅಂತ ರೋಹಿಣಿ ಅಮ್ಮ ಹೇಳ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ಯಾಕಮ್ಮ ಈ ಥರ ಮಾತಾಡ್ತಿದ್ಯಾ ಅಂತ ಹೇಳಿದಾಗ ರೋಹಿಣಿ ಅಮ್ಮ ಹೇಳ್ತಾರೆ, ಇಲ್ಲ ಕಣೆ, ನನಗಂತೂ ನಿನ್ನ ಮೇಲೆ ನಂಬಿಕೆನೇ ಇಲ್ಲ. ನೀನು ಸತ್ಯ ಹೇಳೋದಾಗಿದ್ದರೆ ಮದುವೆಯಾಗಿ ಒಂದು ವರ್ಷ ಆಯಿತು, ಇಷ್ಟರಲ್ಲಿ ಹೇಳಬೇಕಾಗಿತ್ತು. ಆದರೆ ಅದ್ಯಾವುದು ನಿನ್ನ ಹತ್ರ ಆಗ್ತಾ ಇಲ್ಲ. ನಾನೇ ನಿನ್ನ ಅತ್ತೆ ಹತ್ರ, ನಿನ್ನ ಗಂಡನ ಹತ್ರ ಸತ್ಯ ಹೇಳ್ತೀನಿ, ಕ್ರಿಶ್ ಬಗ್ಗೆ ಎಲ್ಲ ಹೇಳ್ತೀನಿ ಅಂತ ಹೇಳಿದಾಗ ರೋಹಿಣಿಗೆ ಶಾಕ್ ಆಗುತ್ತೆ. ಹಾಗಾದರೆ ಈ ಸಂಚಿಕೆ ಮುಂದೇನಾಗುತ್ತೆ, ರೋಹಿಣಿ ಅಮ್ಮ ಸತ್ಯನ ಹೇಳ್ತಾರಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.